ನಮಸ್ತೆ ಎಲ್ಲರಿಗೂ. ದಾವಣಗೆರೆಯ ಕೊಂಡಜ್ಜಿ ರಸ್ತೆಯ ಶ್ರೀ ಕ್ಷೇತ್ರ ಶಿಬಾರದ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ನೂತನ ಶಿಲಾಮಯ ದೇವಸ್ಥಾನದ ಉದ್ಘಾಟನೆ ಹಾಗೂ ಲೋಕಾರ್ಪಣೆಗೊಳ್ಳಲಿದೆ ಕಟ್ಟಡ. ಅದರ ಜೊತೆಗೆ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆಗಳು ಕೂಡ ನಡೀತಾ ಇದ್ದಾವೆ. ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಮೂರ್ತಿ, ಗಂಗಮಾಳವ ದೇವಿಯ ಮೂರ್ತಿ, ಸಂಕೆ ಸಿದ್ದೇಶ್ವರ ಸ್ವಾಮಿಯ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಕಳಸಾರೋಹಣ ಕಾರ್ಯಕ್ರಮ, ಬ್ರಹ್ಮಕಲಶ ಸ್ಥಾಪನಾ ಇವೆಲ್ಲವೂ ಇದೇ ತಿಂಗಳು 7ನೇ ತಾರೀಕು ಅಂದರೆ ಬುಧವಾರ, 8ನೇ ತಾರೀಕು ಗುರುವಾರ, 9ನೇ ತಾರೀಕು ಶುಕ್ರವಾರ, 10ನೇ ತಾರೀಕು ಶನಿವಾರ ಹಾಗೂ ಪ್ರಮುಖವಾಗಿ 11ನೇ ತಾರೀಕು ಭಾನುವಾರದ ದಿನಗಳಲ್ಲಿ ಬ್ರಹ್ಮಕಲಶ ಸ್ಥಾಪನೆ ಮತ್ತು ದೇವಸ್ಥಾನ ಲೋಕಾರ್ಪಣೆಗೊಳ್ಳಲಿದೆ. ಈ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹದಡಿಯ ಚಂದ್ರಗಿರಿ ಮಠದ ಶ್ರೀ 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 ಮುರಳೀಧರ ಸ್ವಾಮಿಗಳು ನಡೆಸಿಕೊಳ್ಳಲಿದ್ದಾರೆ. ಈ ದೇವಸ್ಥಾನದ ದೇವರ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಶೃಂಗೇರಿಯ ರಾಘವೇಂದ್ರ ಉಡುಪ ಅವರು ಹಾಗೂ KN Srikanth Bhat, Suresh Kulkarni ಅವರು ನಡೆಸಿಕೊಳ್ಳಲಿದ್ದಾರೆ. ಈ 5 ದಿನಗಳ ಕಾಲ ಹತ್ತಾರು ಹೋಮ ಹವನಗಳ ಶಾಸ್ತ್ರೋಕ್ತವಾದ ಪೂಜಾ ವಿಧಾನಗಳೊಂದಿಗೆ ಎಲ್ಲ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ದಯಮಾಡಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ತನು ಮನಧನದಿಂದ ತಮ್ಮನ್ನು ತಾವು ಅರ್ಪಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಟ್ರಸ್ಟಿನ ಪ್ರಮುಖರಾದ ಅಧ್ಯಕ್ಷರಾದ KH Mallesh ಕಂಟ್ರಳ್ಳಿಯವರು ಹಾಗೂ ಇತರ ಪದಾಧಿಕಾರಿಗಳು, ಎಲ್ಲ ಸದಸ್ಯರು ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆಹ್ವಾನವನ್ನು ಈ ಮೂಲಕ ಕೊಡ್ತಾ ಇದ್ದೇವೆ. ದಯಮಾಡಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮಗೆ ಎಲ್ಲರಿಗೂ ಸವಿನಯ ಪ್ರಾರ್ಥನೆ. ನಮಸ್ತೆ.